ನಮಸ್ಕಾರ, CCN ನ್ಯೂಸ್ಗೆ ಸ್ವಾಗತ. ನಾನು ನರೇಂದ್ರ ಪಾಟೀಲ್. ನಾವು ಯಾವುದೇ ಕೆಲಸ ಮಾಡುವುದಕ್ಕೆ ಸಾರ್ವಜನಿಕರಿಂದ ಪಡೆಯುವ ಹಣ ನಮ್ಮ ಇಲಾಖೆ ಹಿರಿಯ ಅಧಿಕಾರಿಗಳಿಂದ ಜಿಲ್ಲಾ ಉಸ್ತುವಾರಿ ಸಚಿವರು ಕೊಡಬೇಕಾಗುತ್ತದೆ, ಬುಡಾ ಸದಸ್ಯ ಕಾರ್ಯದರ್ಶಿ ಚಂದ್ರಕಾಂತ್ ಹೇಳುತ್ತಾರೆ ಎಂದು ಸತೀಶ್ ನೌಬಾದೆ ತಿಳಿಸಿದರು. ಅವರು ಶನಿವಾರ ನಗರದ ಪತ್ರಿಕಾ ಭವನದಲ್ಲಿ ನಡೆಸಿದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿ, ನನಗೆ ಲೇಔಟ್ ವಿನ್ಯಾಸ ಬಿಡುಗಡೆ ಚಂದ್ರಕಾಂತ್ ರೆಡ್ಡಿ ಅವರು 1 ಕೋಟಿ ರೂಪಾಯಿ ಲಂಚದ ಹಣಕ್ಕೆ ಬೇಡಿಕೆ ಇಟ್ಟಿದ್ದರು. ನನ್ನ ನಿವೇಶನಗಳ ಮಾರಾಟ ಮಾಡಿದರೆ ಅಷ್ಟು ಹಣ ಬರುವುದಿಲ್ಲ, 50 ಲಕ್ಷ ರೂಪಾಯಿ ಕೊಡುವುದಾಗಿ ಒಪ್ಪಿದ್ದೆ. ನಾನು ಒಪ್ಪಿಕೊಂಡಂತೆ ನವೆಂಬರ್ 22ರಂದು 10 ಲಕ್ಷ ರೂಪಾಯಿ ಹಣ ಕೊಡೋ ಕರೆ ಮಾಡಿದ್ದಾಗ ಚಂದ್ರಕಾಂತ್ ರೆಡ್ಡಿ ತನ್ನ ಆಪ್ತ ಸಿದ್ದು ಹೂಗಾರನ್ನು ಹಣ ತರಲು ಕಳುಹಿಸಿದಾಗ ಲೋಕಾಯುಕ್ತ ಅಧಿಕಾರಿಗಳು ದಾಳಿ ಮಾಡಿ ಬಂಧಿಸುತ್ತಾರೆ ಎಂದು ಅವರು ಮಾಹಿತಿ ನೀಡಿದರು. ಬೂಡಾ ಆಯುಕ್ತ ಶ್ರೀಕಾಂತ್ ಚಿಮಕೋಡೆ ಅವರ ಆದೇಶದ ಮೇರೆಗೆ ಚಂದ್ರಕಾಂತ್ ರೆಡ್ಡಿ ಅವರು ಕೆಲಸ ಮಾಡುತ್ತಿದ್ದಾರೆ ಎಂದರು. ಲೋಕಾಯುಕ್ತರಿಂದ ಭ್ರಷ್ಟರ ಮೇಲೆ ದಾಳಿ ಮಾಡಿಸಿದ್ದ ನನಗೆ ಅವರು ಸಹಚರರಿಂದ ಬೆದರಿಕೆ ಹಾಕುತ್ತಿದ್ದಾರೆ ಎಂದು ದೂರಿದರು. ಶ್ರೀಕಾಂತ್ ಚಿಮಕೋಡೆ ಅವರು ನೇರವಾಗಿ ಹಣದ ವ್ಯವಹಾರ ಮಾಡದೆ ಚಂದ್ರಕಾಂತ್ ರೆಡ್ಡಿ ಅವರ ಮೂಲಕ ಮಾಡುತ್ತಾರೆ ಎಂಬುದು ಪ್ರಶ್ನೆಯೊಂದಕ್ಕೆ ಉತ್ತರಿಸಿದರು. ನಾನು ಮಾರಾಟ ಮಾಡಿದ ನಿವೇಶನ ಮಾಲೀಕರಿಗೂ ಸಹ ತಪ್ಪು ಮಾಹಿತಿ ನೀಡಿ ಅವರ ಲೇಔಟ್ ಕಾನೂನು ಬಾಹಿರವಾಗಿದ್ದು ಖರೀದಿಸಬೇಡಿ, ಕೊಟ್ಟಿರುವ ಹಣ ವಾಪಸ್ ತೆಗೆದುಕೊಳ್ಳುವಂತೆ ಸಹ ರೆಡ್ಡಿ ಹೇಳಿರುತ್ತಾರೆ. ಅವರ ಮಾತು ನಂಬಿ ಅನೇಕರು ವಿನಾಕಾರಣ ನನಗೆ ತೊಂದರೆ ಕೊಡುತ್ತಿದ್ದರು ಎಂದು ಸಬ್ ರಿಜಿಸ್ಟ್ರಾರ್ ಕಚೇರಿ ಅಧಿಕಾರಿ ಸಹ ಹೇಳಿದ್ದಾರೆ. ನೌಬಾದೆ ಅವರ ನಿವೇಶನ ನೋಂದಣಿ ಮಾಡಬೇಡಿ ಅಂತ ಹೇಳಿ ವಿನಾಕಾರಣ ಕಿರುಕುಳ ಕೊಡುವ ಕೆಲಸ ಮಾಡಿರುತ್ತಾರೆ ಎಂದರು. ಬೂಡ ಹಿರಿಯ ಅಧಿಕಾರಿಗಳಾಗಿದ್ದ ಬೆಂಗಳೂರಿನ ಕಚೇರಿ ಆಯುಕ್ತರು ಸಹ ಕರೆ ಮಾಡಿ ಕೆಲಸ ಮಾಡಿಕೊಡುವಂತೆ ತಿಳಿಸಿದರು ಸಹ ಅವರು ಮಾತಿಗೂ ಕಿಮ್ಮತ್ತು ಕೊಟ್ಟಿರುವುದಿಲ್ಲ ಎಂದು ತಿಳಿಸಿದರು. ಮೇಲಾಧಿಕಾರಿಗಳು ಹೇಳುತ್ತಾರೆ, ಹಾಗೆ ನಾವು ಜನರಿಂದ ಪಡೆಯುವ ಹಣವನ್ನು ಎಲ್ಲ ಅಧಿಕಾರಿಗಳಿಗೆ, ಜಿಲ್ಲಾ ಉಸ್ತುವಾರಿ ಸಚಿವರಿಗೂ ಸಹ ಹೋಗುತ್ತದೆ. ಹೀಗಾಗಿ ನಿಮ್ಮ ಹಣ ನಮಗೆ ಮಾತ್ರ ಸೀಮಿತವಾಗಿರುವುದಿಲ್ಲ ಎಂದಿರುತ್ತಾರೆ ಎಂದು ನೌಬಾದೆ ದೂರಿದರು. ಕಳೆದ ಸುಮಾರು ತಿಂಗಳ ಲೇಔಟ್ ವಿನ್ಯಾಸ ಬಿಡುಗಡೆಗಾಗಿ ಬೀದರ್ ನಗರಾಭಿವೃದ್ಧಿ ಪ್ರಾಧಿಕಾರ ಪರದಾಡಿದ್ದೆ. ಆದರೆ ಸಹ ಅವರು ಮಾಡಲಿಲ್ಲ, ಹಣ ಕೊಟ್ಟರೆ ಮಾತ್ರ ಮಾಡೋದು ಎಂದು ಹೇಳಿದರು. ಕಾನೂನು ಪ್ರಕಾರವಾಗಿದ್ದರೂ ಇಲ್ಲದೊಂದು ಸಾಬೂಬು ಹೇಳಿ ಸಾರ್ವಜನಿಕರಿಂದ ಹಣ ದೋಚುವ ಕೆಲಸ ನಿರಂತರವಾಗಿ ನಡೆಯುತ್ತಿದೆ. ಇದನ್ನೆಲ್ಲ ಬೇಸರಪಟ್ಟು ಕೊನೆಗೆ ನ್ಯಾಯಸಮ್ಮತವಾಗಿದ್ದ ನನಗೆ ವಿನಾಕಾರಣ ಸತಾಯಿಸುತ್ತಾರೆ ಎಂದು ಕೊನೆಗೆ ಲೋಕಾಯುಕ್ತರಿಗೆ ದೂರು ನೀಡಿದ್ದೆ ಎಂದರು. ಸುದ್ದಿಗೋಷ್ಠಿ ರಾಮಕೃಷ್ಣ ಸಾಲೆ ಇದ್ದರು.
ಪ್ರಕಟಣೆ ಕರೆದಿದ್ದೇನೆ. ಇಲ್ಲಿ ಬಂದಂಥ ಎಲ್ಲ ಪತ್ರಿಕಾ ಬಾಂಧವರಿಗೂ ಹಾಗೂ ಸೋಷಿಯಲ್ ಮೀಡಿಯಾದವರಿಗೂ ನನ್ನ ಅಭಿನಂದನೆ ಸಲ್ಲಿಸುತ್ತಾ, ಈ ಪ್ರಕಾರ ಮಾಡಬೇಕಾಗಿದ್ದು ಏನೆಂದರೆ, ಒಂದು ರಿಯಲ್ ಎಸ್ಟೇಟು ಈ ವರ್ಷ ಏನು ಪರಿಸ್ಥಿತಿ ಇದೆ, ತೋಲು ಗಂಭೀರ ಆಗಿದೆ. ಲಂಚ ಹೆಂಗೆ ಆಗಿದೆ ಅಂದರೆ, ಅದು ರುದ್ರಾವತಾರ ತಾಂಡವ ಆಡುತ್ತಿದೆ ಲಂಚ. ಸಣ್ಣ ಕೆಲಸಕ್ಕೆ ಹಿಡಿದು ದೊಡ್ಡ ಕೆಲಸ ತನಕ ಲಂಚ ಇಲ್ಲದೆ ಏನೂ ಕೆಲಸ ಆಗ್ತಾ ಇಲ್ಲ. ದುಡ್ಡು ಇದ್ದವರು ಏನೋ ಮಾಡಿ ದುಡ್ಡು ಕೊಟ್ಟು ತನ್ನ ಕೆಲಸನೂ ಮಾಡಿಕೊಳ್ತಾರೆ. ಆದರೆ ಸಾಮಾನ್ಯ ಜನ ದುಡ್ಡು ಇಲ್ಲದವರು ಪರಿಸ್ಥಿತಿ ತೋಲ್ ಗಂಭೀರ ಆಗಿದೆ. ಬಂದು ವಿನ್ಯಾಸ ಬಿಡುಗಡೆ, ಮೊದಲನೇ ಹಂತ ವಿನ್ಯಾಸ ಬಿಡುಗಡೆ ಆಗಿದೆ. ಸಂಬಂಧಪಟ್ಟ ಬುಡಾ ಆಫೀಸರ್ ಮೊದಲು ನಮಗೆ ರೇರಾ ತನ್ನಿ, ನೀವು ವಿನ್ಯಾಸ ಬಿಡುಗಡೆ ಮಾಡಿಕೊಂಡು ನಮಗೆ ನೋಟಿಸ್ ಕೊಟ್ಟರು. ದಿನಾಂಕ ಏಪ್ರಿಲ್ ದಿನಾಂಕದಂದು ರೇರಾ ಡಾಕ್ಯುಮೆಂಟ್ಸ್ ತಂದು ಅರ್ಜಿ ಕೊಟ್ಟೆ, ವಿನ್ಯಾಸ ಬಿಡುಗಡೆ ಮಾಡಬೇಕಂತೇಳಿ. ಅಲ್ಲಿಂದ ಹಿಡಿದು ಇಲ್ಲಿವರೆಗೆ ಈಗ ಮಾಡ್ತೀನಿ ಆಗ ಮಾಡ್ತೀನಿ ಅಂತ ಹೇಳಿ ಸಮಯ ಸಾಧಿಸಿ ನಿಮ್ಮ ಲೇಔಟು ಲಾಸ್ಟಿಗೆ ನಿಮ್ಮ ಲೇಔಟ್ ಇಲ್ಲಿಗಲ್ ಇದೆ, ಅದಕ್ಕೆ ದುಡ್ಡು ಕೊಡಬೇಕು, ಇಲ್ಲಾಂದ್ರೆ ನಾವು ವಿನ್ಯಾಸ ಬಿಡುಗಡೆ ಮಾಡಲ್ಲ, ಈ ಥರ ಹೇಳಿ ನಾ ಕೆಲವೊಂದು ಇದರಲ್ಲಿ ನಿವೇಶನಗಳನ್ನು ಮಾರಾಟ ಮಾಡಿದ್ದೆ. ಪ್ಲಾಟ್ ಮಾರಾಟ ಮಾಡಿದಂಥ ವ್ಯಕ್ತಿಗಳನ್ನು ಕರೆದು ಅದು ಲೇಔಟ್ ಇಲ್ಲಿಗಲ್ ಇದೆ, ನಿಮ್ಮ ಹಣ ದುಡ್ಡು ವಸೂಲು ಮಾಡಿರಿ ಅಂಥೇಳಿ ಮಾರಾಟ ಮಾಡಿದಂಥ ವ್ಯಕ್ತಿಗಳನ್ನು ಮುಖಾಂತರ ನನಗೆ ಕಿರುಕುಳ ಮಾಡೋದು ಪ್ರಯತ್ನ ಮಾಡಿದ್ದಾರೆ. ಆದರೆ 50 ಲಕ್ಷ ದುಡ್ಡು ನಾ ಕೊಟ್ಟು ಮಾಡ್ಕೋಬೋದಾಗಿತ್ತು. ಚಂದ್ರಕಾಂತ್ ರೆಡ್ಡಿ ಅವರು ಸದಸ್ಯ ಯೋಜನಾ ಕಾರ್ಯದರ್ಶಿ ಇದ್ದಾರೆ ಅಲ್ಲಿ ಬುಡಾ ಆಫೀಸ್ನಲ್ಲಿ. ಅದಕ್ಕಾಗಿ ನಾನು ನಿನ್ನೆ 19ನೇ ತಾರೀಕಿಗೆ ಲೋಕ ಆಫೀಸ್ ಕಂಪ್ಲೇಂಟ್ ಕೊಟ್ಟು, ಇದಕ್ಕಿಂತ ಮುಂಚೆ ಸಂಬಂಧಪಟ್ಟ ಹಿರಿಯ ಅಧಿಕಾರಿಗಳು 12ನೇ 13ನೇ ತಾರೀಕಿಗೆ ಬೆಂಗಳೂರಿನಿಂದ ಕಮಿಷನರ್ ಆಫೀಸ್ನಿಂದ ಇವರಿಗೂ ಮಾತಾಡಿದೆ. ಸಂಬಂಧಪಟ್ಟ ಬಂದಂಥ ವ್ಯಕ್ತಿಗಳು ಲೇಔಟು ಇಮಿಡಿಯೇಟ್ ಮಾಡಿಕೊಟ್ಟು ನನಗೆ ನೀವು ತಿಳಿಸ್ಬೇಕಂತ ಹೇಳಿದರು. ಬೆಂಗಳೂರಿನಿಂದ ಬಂದ ನಂತರ ನಾನು ಇವರ ಆಫೀಸ್ಗೆ ಹೋದೆ, ಬುಡಾ ಆಫೀಸ್ಗೆ, ನಮ್ಮ ವಿನ್ಯಾಸ ಬಿಡುಗಡೆ ಮಾಡಿ ಸರ್, ಸಾಹೇಬರು ಹೇಳಿದ್ದಾರೆ ಅಂತೇಳಿ. ಕಮಿಷನರ್ ಹೇಳಿದರು ವಿನ್ಯಾಸ ಬಿಡುಗಡೆ ಮಾಡಬೇಕಂತೇಳಿ ಎಲ್ಲಿ ನಿಯಮ ಇದೆ ಅಂಥೇಳಿ ನನಗೇನೋ ಹಾಸ್ಯಾಸ್ಪದ ಮಾತನಾಡಿ, ದುಡ್ಡು ಕೊಟ್ಟರೆ ಮಾಡ್ತೇವೆ, ಇಲ್ಲಾಂದ್ರೆ ದುಡ್ಡು ಕೊಡಲ್ದೆ ನಾವು ವಿನ್ಯಾಸ ಬಿಡುಗಡೆ ಮಾಡಲ್ಲ, ನೀವು ಕೊಟ್ಟ ದುಡ್ಡಿನಲ್ಲಿ ಎಲ್ಲರನ್ನೂ ಪಾಲಿದೆ, ಬುಡಾ ಆಫೀಸ್ದಾಗ ಕಮಿಷನರ್ ಹಿಡ್ಕೊಂಡು ಸದಸ್ಯರು ಇಲ್ಲಿನ ಉಸ್ತುವಾರಿ ಸಚಿವರಿಗೂ ದುಡ್ಡು ಕೊಡ್ತೇವೆ, ಹಾಗೂ ಸಂಬಂಧಪಟ್ಟ ಹಿರಿಯ ಬೆಂಗಳೂರು ಅಧಿಕಾರಿಗಳಿಗೂ ನಾವು ದುಡ್ಡು ಕೊಡ್ತಾ ಇದ್ದೇವೆ, ನೀವು ದುಡ್ಡು ಕೊಟ್ಟರೆ ನಾವು ಮಾಡ್ತೇವೆ ಅಂತ ಹೇಳಿದಲ್ಲದೆ ಅಧ್ಯಕ್ಷರದ್ದು ಇದರಲ್ಲಿ ಏನಿಲ್ಲ, ಎಲ್ಲರಿಗೂ ಸರಿಸಮಾನವಾಗಿ ಪಾಲ ಹಂಚ್ಕೋತೇವೆ ನಾವು. ಅಧ್ಯಕ್ಷರು ಹಿಡ್ಕೊಂಡು ಸದಸ್ಯರು ಇಲ್ಲಿಂದ ಉಸ್ತುವಾರಿ ಸಚಿವರಿಗೆ ಕೊಡ್ತೇವೆ, ಮೇಲಧಿಕಾರಿಗಳನ್ನು ನಾವು ದುಡ್ಡು ಕೊಡುತ್ತೇವೆ, ಅದ್ರ ಕಡೆ ನಮಗೆ ನೀವು ಕೊಡಲೇಬೇಕು, ಮಂತ್ಲಿ ನಾವು ಇಂತಿಷ್ಟು ಪೇಮೆಂಟ್ ಕೊಡೋದಿರುತ್ತೆ ಅಂತ ಹೇಳಿ ಚಂದ್ರಕಾಂತ್ ರೆಡ್ಡಿಯವರು ನನಗೆ ಕಿರುಕುಳ ಕೊಡೋ ಕಡೆಯಿಂದ ನಾ ಇದು ಒಂದು ನ್ಯಾಯಸಮ್ಮತವಾಗಿ ನನ್ನ ಅಧಿಕಾರಿ ಇರೋ ಕಡೆ ಲೋಕಾಯುಕ್ತ ಆಫೀಸ್ ಕಂಪ್ಲೇಂಟ್ ಕೊಟ್ಟೆ. ಅವ್ರು 22ನೇ ತಾರೀಕು 1:40 ಸಂಬಂಧಪಟ್ಟ ಬುಡ ಆಫೀಸ್ಗೆ ಹೋದೆ. ಅವರು ಫಲಾಣೆ ಮನುಷ್ಯ ಕಳಿಸಿ ನಾ ಲಂಚ ಪಡೆದ ವ್ಯವಸ್ಥೆಯಲ್ಲಿ ಲೋಕಾಯುಕ್ತರು ದಾಳಿ ಮಾಡಿ ಸಂಬಂಧಪಟ್ಟ ದುಡ್ಡು ತಗೊಂಡಿವನು ಹಾಗೂ ಇವರಿಗೂ ಅರೆಸ್ಟ್ ಮಾಡಿ ಒಳಗೆ ಹಾಕಿದ್ದಾರೆ. ನಿನ್ನೆಯಿಂದು ನನಗೇನಂತಿದ್ದಾರೆ, ವಿನ್ಯಾಸ ಇಲ್ಲಿಗಲ್ ಇದೆ, ನೌಬಾದೇವರು ಎಲ್ಲ ಕೆಲಸ ಇಲ್ಲಿಗಲ್ ಮಾಡ್ತಾರೆ ಅಂತ ಹೇಳಿ ಆಪಾದನೆ ಮಾಡ್ತಿದ್ದಾರೆ. ಹಾಗೂ ಚಂದ್ರಕಾಂತ್ ರೆಡ್ಡಿ ಅವರ ಇವರ ಸಹಚರಿಗಳು ಎಲ್ಲ ಇದು ಒಂದು ಹಿಂಗೆ ಆಗಿದೆ, ಒಂದು ಕೈ ನೋಡಿಬಿಡಮ್ಮೆ, ಇಲ್ಲಿಗಲ್ಲೇ ಮಾಡ್ತಾನೆ ಇವಂದು ಅಂಥೇಳಿ ನನಗೆ ಬೆದರಿಕೆ ಹಾಕುತ್ತಿದ್ದಾರೆ. ಹಾಗೂ ಬೂಡಾ ಏನು ಆಫೀಸ್ನಲ್ಲಿ ಅವ್ಯವಹಾರ ಎಷ್ಟಾಗಿದೆ ಅಂದರೆ ಪ್ರತಿಯೊಂದು ದುಡ್ಡು ಬೇಕು. ದುಡ್ಡು ಹೆಂಗೆ ಕೇಳತ್ತಾರ ಅಂದ್ರೆ ಸಂಬಂಧಪಟ್ಟ ವಿನ್ಯಾಸಗಳು ಕೆಲವೊಂದು ಕಾನೂನು ಅಡೆತಡೆಗಳು ವಿನ್ಯಾಸ ಪೂರ್ಣಗೊಳ್ಳೋಕ್ಕೆ ಲೇಟ್ ಆಗುತ್ತಿದೆ.
ನೋಟಿಸ್ ಕೊಟ್ಟು 2 ವರ್ಷಗಳ ಅವಧಿಯಲ್ಲಿ ವಿನ್ಯಾಸನ ಅನುಮೋದನೆ ಕಾಮಗಾರಿ ಪೂರ್ಣಗೊಳಿಸಲ್ಲ ಅಂತೇಳಿ ನೋಟಿಸ್ ಕೊಟ್ಟು ಸಂಬಂಧಪಟ್ಟ ವಿನ್ಯಾಸದ ಮಾಲೀಕರಿಗೂ ಹಾಗೂ ಡೆವಲಪರಿಗೂ ಕರೆದಿ ಕೋಟಿಗಟ್ಟಲೆ ಆಫರ್ ಕೊಟ್ಟಿದ್ದವರಿದ್ದಾರೆ. ಇದು ಆಗಿಂದ ಹಿಡಿದು ಸುಮಾರು ಎಲ್ಲ ಡೆವಲಪರು ಎಲ್ಲ ವಿನ್ಯಾಸ ಮಾಲೀಕರು ಇಲ್ರಿ ನೀವು ಒಳ್ಳೇದು ಮಾಡಿರಿ, ನನಗೂ ಈ ಥರ ನೋಟಿಸ್ ಕೊಟ್ಟಿದ್ದಾರೆ, ಇಷ್ಟು 1 ಕೋಟಿ ಇದು 50 ಲಕ್ಷ 20,000 20 ಲಕ್ಷ ಏನೂ ಆಫರ್ ಎಲ್ಲ 20 ಲಕ್ಷ ಮೇಲಿಂದವೇ. ಅದಲ್ಲದೆ ದುಡ್ಡು ಕೊಡಲ್ ಕಡೆದು ಎಲ್ಲಿಂದ ತನಕ ಹೋಗ್ಯಾರ ಅಂದರು ಸಬ್ ರಿಜಿಸ್ಟ್ರಾರ್ ಆಫೀಸ್ದವ್ರಿಗೂ ಪದೇ ಪದೇ ಟಾರ್ಚರ್ ಕೊಟ್ಟು ಇಲ್ಲ ನೀವೆಲ್ಲ ಲೇಔಟ್ ಪೂರ್ಣಗೊಳಿಸಲು ನೀವು ಇದು ಮಾಡಿಬೇಡ್ರಿ, ನಮ್ಮ ಸರಿ ಮಾತಾಡ್ರಿ, ನಮಗೂ ಏನಾರಾಯ್ತು ನಿಮಗೂ ಏನಾರಾಯ್ತು ಅಂಬೋದಷ್ಟು ಮಟ್ಟಿಗೆ ಇಲ್ಲಿಂದ ಬೂಡಾ ಆಫೀಸ್ನಲ್ಲಿ ವ್ಯವಹಾರ ನಡೆದಿದೆ.
ಯಾರು ಮಾಡ್ತಾರ?
ಚಂದ್ರಕಾಂತ್ ರೆಡ್ಡಿ ಅವರು ಹಾಗೂ ಸಹವರ್ತಿಗಳು, ಅದು ಸದಸ್ಯ ಕಾರ್ಯದರ್ಶಿ ಇದ್ದಾರೆ ಬೂಡಾ ಆಫೀಸ್ನಲ್ಲಿ.
ಚಂದ್ರಕಾಂತ್ ರೆಡ್ಡಿ ಏನಾರು ಸರ್
ಇವರು ಚಿಂಪಡೆ.
ಚಿಮಕೋಡೆ ಅವರು ಚಂದ್ರಕಾಂತ್ ರೆಡ್ಡಿ ಅವರು ಏನು ಹೇಳ್ತಾರೆ ಅದಕ್ಕೆ ಅವ್ರು ಹ್ಞೂನೇ ಅಂತಾರೆ. ಆ ಒಂದು ಹಿರಿಯ ಅಧಿಕಾರಿಗಳಂತ ನಾವು ಅವರಲ್ಲಿ ರಿಕ್ವೆಸ್ಟ್ ಮಾಡ್ಕೊಂಡು ಹೋದ್ರಿ ಇಲ್ರಿ, ಅವ್ರು ಏನು ಇದ್ದು ಚಂದ್ರಕಾಂತ್ ರೆಡ್ಡಿ ಅವರಿಗೆ ಮಾತಾಡ್ರಿ ಅಂತೇಳಿ ಅವ್ರ ಮೇಲೆ ಹಾಕ್ತಾರೆ. ಇವರು ಅವ್ರ ಮೇಲೆ ಹಾಕಿ ಸಾರ್ವಜನಿಕರಿಗೆ ಸಮಸ್ಯೆ ಆಗುತ್ತಿದೆ. ನಾನು ಸುಮಾರು 25 ವರ್ಷಗಳಿಂದ ನ್ಯಾಯಸಮ್ಮತವಾಗಿ ಇಲ್ಲಿನವರೆಗೂ ಒಂದೂ ಲೇಔಟ್ ಇಲ್ಲಿಗಲ್ ಮಾಡಿಲ್ಲ, ಕಾನೂನು ಸಮ್ಮತವಾದ ಚೌಕಟ್ಟಿನಲ್ಲಿ ವ್ಯವಹಾರ ಮಾಡ್ಕೋತಾ ಬಂದೀನಿ. ಆದರೆ ಇದು 50 ಲಕ್ಷ ರೂಪಾಯಿ ಅಂದಿನ ಮೇಲೆ ನನಗೂ ತಕ್ಲೀಫಾಗಿ ಏನು ಕಡೆ
ಇಲ್ಲ, ನೀವು ಟೋಟಲ್ ಎಷ್ಟು ಡಿಮಾಂಡ್ ಮಾಡಿದ್ರು?
ಟೋಟಲ್ 1 ಕೋಟಿ ಕೇಳಿದರು. 1 ಕೋಟಿ ಕೇಳಿದ ಮೇಲೆ ನಂದು ಅತಿ ಹೆಚ್ಚಾಯ್ತು, ನಾ ಲೇಔಟ್ ಮಾರೋರು ನನಗೆ 1 ಕೋಟಿ ಆಗಲ್ಲ, ಅದಕ್ಕೆ ನೀವು ಏನಾರ ಕಡಿಮೆ ಮಾಡ್ರಿ ಅಂದ್ರೆ 50 ಲಕ್ಷ ರೂಪಾಯಿಗೆ ಠರಾವ್ ಆಗೋಯ್ತು.
ಎಲ್ಲಿ ಎಲ್ಲಿ ಹಾಕಿದ್ರು ನೀವು ಇದು?
ಇದು ಅಪ್ಲಿಕೇಶನ್ ನಾವು ಕೊಟ್ಟು ಮಾರ್ಚ್ ತಿಂಗಳನಾಗ ಅಪ್ಲಿಕೇಶನ್.
ಅಲ್ಲ, ನಿಮ್ಮ ಲೇಔಟ್ ಎಲ್ಲಿ?
Layout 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 layout
layout ಇದು ಮಣಿಗೇರಿ ಲೇಔಟ್ ಹತ್ತಿರ ಇದೆ, Chickpet near gurdwara ಹತ್ತಿರ, ಅದ್ರ ಪಕ್ಕದಲ್ಲೇ ಇದೆ.
Chickpet.
ಸಂಬಂಧಪಟ್ಟ ಆಜುಬಾಜು ಎಲ್ಲ ಲೇಔಟ್ ಇದೆ, ಅದ್ರ ನಿವೇಶನ ಪೂರ್ಣ ಕಾಮಗಾರಿಗಳನ್ನ ಪೂರ್ಣ ಸಂಬಂಧಪಟ್ಟ ಇಲಾಖೆಗಳ ಎಲ್ಲ ನಿವೇಶನ ಸಬ್ಮಿಟ್ ಮಾಡಿ
ಇದು ದುಡ್ಡು ಯಾರಿಗೆ ಹೇಳ್ಯಾರ?
ದುಡ್ಡು ಇದು ವಿನ್ಯಾಸ ಬಿಡುಗಡೆ ಮಾಡೋ ಕಡೆಯಿಂದ ದುಡ್ಡು ಕೇಳ್ಯಾರ.
ಎಷ್ಟು ಮಂದಿ ಕೊಡ್ಬೇಕಂತ ಹೇಳ್ಯಾರ?
ಎಲ್ಲರಿಗೂ ಇಲ್ಲಿಂದ ಸದಸ್ಯರು, ಅಧ್ಯಕ್ಷರು, ಉಸ್ತುವಾರಿ ಸಚಿವರಿಗೂ, ಬೆಂಗಳೂರು ಅಧಿಕಾರಿಗಳಿಗೆ ಎಲ್ಲರಿಗೂ ಕೊಡ್ಬೇಕಾಯ್ತು ಅಂತೇಳಿ ಸುಮಾರು 2 ತಿಂಗಳು 3 ತಿಂಗಳು ನಮ್ಗೆ ಟಾರ್ಚರ್ ಕೊಟ್ಟ.
ಇಲ್ಲ, ಉಸ್ತುವಾರಿ ಸಚಿವರು ಕೊಡ್ಬೇಕಾಯ್ತು ಅಂತ ಅವ್ರು ಅಂದಿದ್ದು ನಿಮ್ಮ ರೆಕಾರ್ಡ್ ದಾಖಲೆ ಅದನ?
ಸಂಬಂಧಪಟ್ಟ ಆವಾಗ ನಾನು ರೆಕಾರ್ಡಿಂಗ್ ಮಾಡ್ಕೊಂಡಿಲ್ಲ. ನನ್ನ ಮನನೊಂದು ಯಾವಾಗ ಲೋಕಾಯುಕ್ತ ಆಫೀಸ್ಗೆ ಹೋದೆ, ಅವರು ನೀವು ರೆಕಾರ್ಡಿಂಗ್ ಮಾಡಿರಿ ಅಂತೇಳಿ ನನ್ನ ಫೋನಿನಲ್ಲೇ ರೆಕಾರ್ಡಿಂಗ್ ಆಪ್ಷನ್ ಅವರೇ ಹಾಕ್ಕೊಟ್ಟಿದ ಮೇಲೆ ಇವು ರೆಕಾರ್ಡಿಂಗ್ ಆಗಿವೆ. ಕೆಲವೊಂದು ಮಾಹಿತಿಗಳು ಇದರಾದ್ರೆ ನಾ ರೆಕಾರ್ಡಿಂಗ್ ಆಗಿಲ್ಲ.
ಸಚಿವರು ಅಂತ ಹೇಳಿದ್ರಲ್ಲ ಸರ್, ಅವಾಗ ನಿಮ್ಗೆ ಏನಾರ ಆಧಾರ ಇದೆ ಸರ್? ಮತ್ತೆ
ಸಚಿವರಿಗಂದ್ರೆ ಸಂಬಂಧಪಟ್ಟವರಿಗೆ ಮಾತಾಡಿ ನಾವು ಉಸ್ತುವಾರಿ ಸಚಿವರು.
ಅವಾಗ ನಿಮ್ಮ ಜೊತೆ ಯಾರು ಇದ್ದಾರೆ ಸರ್? ಮತ್ತೆ ಯಾರು ಮಾತಾಡೋರು?
ನಮ್ಮದೇನೋ ಒಬ್ಬರು ಸೋದರ ಮಾವ ಇದ್ದಾರೆ, ಈಶ್ವರ್ ಖಂಡ್ರೆಯವರು ಕಾರ್ಯಕರ್ತರು ಇದ್ದಾರೆ, ಅವರಿಗೂ ತಿಳಿಸೀನಿ. ಅವ್ರಿಗೆ ಹಿಂಗೆ ಅಲತ್ತಾರ ಮಮ್ಮ ಹೆಂಗಂದ್ರೆ ಸಾಹೇಬ್ರು ಹಂಗೆ ಮಾಡಲ್ಲಪ್ಪ ಸುಳ್ಳು ಹೇಳ್ತಂದ್ರು. ಅವರು ಸಾಹೇಬ್ರಿಗೂ ಹೇಳ್ತಂದರು. ಮತ್ತು ಸಾಹೇಬ್ರ ಅಲ್ಲಿ ಹೋಗ್ಬೇಕಾಯ್ತು ನೋಡ್ರಿ, ಯಾರು ಹೇಳೋರು ಮಾಡಲ್ಲ, ದುಡ್ಡು ಕೊಡೋ ತನಕ ಮಾಡಲ್ಲ ಅಂತೇಳಿ ಹೇಳಿದ್ರು.
ಸಾಹೇಬ್ರ ಗಮನಕ್ಕೆ ಏನಾರ ತಂದ್ರೆ ಸರ್ ನೀವು? ಸಚಿವರ ಗಮನಕ್ಕೆ ತಂದ್ರೆ?
ಸಚಿವರ ಗಮನಕ್ಕೆ ತಂದಿಲ್ಲ, ನಮ್ಮದು ಸಂಬಂಧಿಕರಿಗೆ ಗಮನಕ್ಕೆ ತಂದೆ, ಅವ್ರವ್ರಿಗೆ ತಿಳಿಸ್ಲಿ ಅಂತ.
ಅಲ್ಲ, ನೀವು ನೇರವಾಗಿ ಉಸ್ತುವಾರಿ ಸಚಿವರ ಮೇಲೆ ಆರೋಪ ಮಾಡ್ತಾ ಇದ್ದೀರಿ.
ನಾ ಮಾಡ್ತಾ ಇಲ್ಲ, ಸಂಬಂಧಪಟ್ಟ ಆರೋಪಿ ಏನಿದ್ದಾರೆ ಚಂದ್ರಕಾಂತ್ ರೆಡ್ಡಿ ಅವರು, ಅವರೆಲ್ಲ ಕುಂತು ನಾವೆಲ್ಲರಿಗೂ ಕೊಡಬೇಕು, ಅದಕ್ಕೆ ಕಡೆ ದುಡ್ಡು ಬೇಕು, ನಿಮ್ಮದೆಲ್ಲ ಎಲ್ಲ ಹಿಂಗೆ ಅದ, ನೀವು ದುಡ್ಡು ಕಮಾಸ್ಲತ್ತೀರಿ, ನಮಗೆ ಬೇಕು ಅಂತ ಹೇಳ್ಯಾರ.
ಅದೇ ನಾನು ಅದೇ ಕೇಳತ್ತೀನಿ ನಿಮಗೆ, ಅವರು ನಿಮಗೆ ಅಂದಾರತ್ತರ ಈಗ ಅದು ನಿಮ್ಮಲ್ಲಿ ಸೆಕೆಂಡ್ ಮೇಲೆ ರೆಕಾರ್ಡ್ ಆಗ್ಯದ?
ಇಲ್ಲ, ಆಗಿಲ್ಲ. ಅದು ಏನು ಮೊದಲು ಮಾತಾಡಿದ್ದಿತ್ತಲ್ಲ, ಉಸ್ತುವಾರಿ ಸಚಿವರಿಗೂ ಎಲ್ಲರಿಗೂ ಕೊಡಬೇಕು ಅನ್ಬೋದು, ಅದು ನನ್ನ ಹತ್ರ ರೆಕಾರ್ಡ್ ಇಲ್ಲ.
ರೆಕಾರ್ಡ್ ಇಲ್ಲ ಅಂದ್ರೆ ಅದು ಹೆಂಗೆ ಪ್ರೂಫ್ ಆಗ್ತದೆ ಅದು?
ಅವ್ರು ಹೇಳಿದ ಮೇಲೆ ದುಡ್ಡು ಯಾರಿಗ ಕೊಡ್ತೀರಿ ಅಂದ್ರೆ ಎಲ್ಲರಿಗೂ ಕೊಡ್ತೀವಿ ಅಂತ ಹೇಳ್ಯಾರ.
ಹೇಳೋ ಹೊತ್ತಿಗೆ ನಿಮ್ಮ ಜೊತೆ ಮತ್ತೆ ಯಾರೋ ಇದ್ರು, ಅವ್ರು ಕೇಳಿದಾರೆ ಸರ್. ಫೋನ್ ಮುಖಾಂತರ ಏನು ಫೋನ್ ಮುಖಾಂತರ ಮಾತಾಡಿದಾರೆ, ಎದುರುಗಡೆ ಬಂದು ಮಾತಾಡಿದಾರೆ?
ಯಾರೂ ಇದ್ದಿಲ್ಲ, ನಾನು ಒಬ್ಬನೇ ಇದ್ದೆ, ಎದುರುಗಡೆನೆ ಮಾತಾಡಿದಾರೆ.
ಎದುರುಗಡೆ ಮಾತಾಡಿದಾರ ಏನಾದ್ರು ದಾಖಲೆ ಬೇಕಲ್ರಿ? ಈಗ ನೀವು ಯಾರ ಮೇಲೆ ಆರೋಪ ಮಾಡ್ತೀರಿ? ಜಿಲ್ಲಾ ಉಸ್ತುವಾರಿ ಸಚಿವರ ಮೇಲೆ ಆರೋಪ
ಜಿಲ್ಲಾ ಉಸ್ತುವಾರಿ ಸಚಿವ ನನ್ನ ಆರೋಪ ಇಲ್ಲ, ಸಂಬಂಧಪಟ್ಟ ವ್ಯಕ್ತಿಗಳು ಉಸ್ತುವಾರಿ ಸಚಿವರ ಮೇಲೂ ಆರೋಪ ಮಾಡಿ ಹಣ ಎಳೆದು ಮಾಡತ್ತಾರ ಅಂತೇಳಿ ನಮ್ದು ಆರೋಪ ಇದೆ. ಉಸ್ತುವಾರಿ ಸಚಿವರಿಗೆ ನಮಗೇನು ಇದಿಲ್ಲ, ಅವ್ರ ಹೆಸರು ಹೇಳಿ ಇವ್ರೇನು ಹಣ ದೋಚನೆ ಮಾಡ್ತಾರಲ್ಲ ಅವ್ರ ಮೇಲೆ ನಮ್ಮ ಆರೋಪ ಇದೆ. ಉಸ್ತುವಾರಿ ಸಚಿವರು ಇದ್ದಾರೆ ಈಗಿನ
ನೀವು ಅಮೌಂಟ್ ಕೊಡಾಕ ಶ್ರೀಕಾಂತ್ ಅವ್ರು ಇದ್ರ?
ಶ್ರೀಕಾಂತ್ ಚಿಮಕೋಡೆ ಅವರು ಚಂದ್ರಕಾಂತ್ ಅವ್ರಿಗೆ ಹೇಳ್ಯಾರ ಅಂತ ಹೇಳಿ ಚಂದ್ರಕಾಂತ್ ರೆಡ್ಡಿ ಅವರು ಹೇಳ್ತಾರೆ. ಚಂದ್ರಕಾಂತ್ ರೆಡ್ಡಿ ಇನ್ನೊಬ್ರಿಗೆ ಕಳಿಸಿರು, ಅವ್ರಿದು ದುಡ್ಡು ತಗೊಂಡಾರ, ಸಿದ್ದು ಎಂಬ ವ್ಯಕ್ತಿ ಕಳಿಸಿರು.
ಈಗ ಅವ್ರು ಶ್ರೀಕಾಂತ್ ಅವ್ರ ಮೇಲೆ ಹೆಂಗೆ ಹೇಳಕ್ಕೆ ಇದು ಅವ್ರು ಹೆಂಗೆ ಕೊಟ್ಟಿದ್ರು?
ಚಂದ್ರಕಾಂತ್ ರೆಡ್ಡಿ ಅವರು ಶ್ರೀಕಾಂತ್ ಚಿಮಕೋಡೆ ಅವ್ರು ದುಡ್ಡು ತಗೊಂಡು ಅಂತೇಳಿ ಹೇಳಿಕೆ ಕೊಟ್ಟಾರ.
ಹೇಳಿಕೆ ಆಧಾರದ ಮೇಲೆ ಆಗ್ಯದ, ರೆಡ್ ಹ್ಯಾಂಡ್ ಆಗಿಲ್ಲ.
ಹಾಂ, ರೆಡ್ ಹ್ಯಾಂಡಾಗ ಅಂದ್ರೆ ಸಾಹೇಬ್ರು ದುಡ್ಡು ತಗೊಂಡ್ರೆ ನಾ ಫಲಾನುಭವಿ ಕಳಿಸಿನ ಅಂತಂದ್ರೆ.
ಯಾರ ಹೆಸರು ಬಳಕೆ ಮಾಡಿ ಸರ್ ಅವರು?
ಒಬ್ಬರು ಸಿದ್ದು ಅಂತೇಳಿ ಮನುಷ್ಯ ಬರ್ತಾನೆ.
ಅವ್ರು ಯಾರ ಹೆಸರು ತಗೊಂತ ಹೇಳಿದಾರೆ ಅಂತ, ಯಾರು ದುಡ್ಡು ತಗೊಂತ ಯಾರು ಹೇಳಿದಾರೆ ಅಂತ ಅವ್ರಿಗೆ?
ಯಾರು? ಸಿದ್ದು ಚಂದ್ರಕಾಂತ್ ರೆಡ್ಡಿ ಅವ್ರು ಹೇಳ್ಯಾರ ಸರ್, ನೀವು ಹೋಗ್ರಿ ದುಡ್ಡು ತಗೋರಿ ಅಂದ್ರೆ ಅವ್ರು ಬಂದ
ನಿಮ್ದು ಸಂಭಾಷಣೆ ಯಾರ ಜೊತೆ, ದುಡ್ಡು ಕೊಡೋ ಸಂಭಾಷಣೆ ಯಾರ ಜೊತೆ ಆಗಿದೆ?
ಚಂದ್ರಕಾಂತ್ ರೆಡ್ಡಿ ಅವ್ರ ಜೊತೆಯಾಗಿ.
ಅವ್ರಿಗೆ ಮಾತ್ರ ಏನಾದರೂ ಆಧಾರ ಇದೆ ದಾಖಲೆ ಕೊಡುವಾಗ ಅವ್ರ ಜೊತೆ ದುಡ್ಡಿನ ಮಾತಾಡಿದ್ರೆ ವಯಸ್ಸು ಕೊಡಿ
ಇದು ನನ್ನ ಹತ್ರ ವಾಯ್ಸ್ ರೆಕಾರ್ಡಿಂಗ್ ಇದೆ. ಹೌದು, ಹಾಂ, ದುಡ್ಡಿನ ರೆಕಾರ್ಡಿಂಗ್ ಇದೆ. ಪೇಪರ್ ಕೊಡ್ರಿ ಅಂದ್ರೆ ಪೇಪರ್ ಯಾವ ಪೇಪರಪ್ಪ, ನನ್ನ ಬಳಿ ಯಾವ ಪೇಪರ್ ಇಲ್ಲ, ನಾ ದುಡ್ಡು ಕೊಡ್ಲಾಕ ಬಂದೀನಿ, ನೀವು ಪೇಪರ್ ಅದು ನಂಗೇನು ಗೊತ್ತಿಲ್ಲ, ಈಗೆಲ್ಲ ಆಗ್ಯದ ಅಂತ ಹೇಳಿದೆ. ಮತ್ತು ದುಡ್ಡು ಕೊಡೋ ಹೊತ್ತಿಗೂ ಮಾತಾಡಿದೆ. ಏ ಪೇಪರ್ ಅಲ್ಲ ತಾನೆ ಹೆಂಗೆ ಎಣ್ಸ್ಕೊಡ್ಲೆ ಹೆಂಗೆ ಅಂದ್ರೆ, ಇಲ್ಲ ಇಲ್ಲ ಗಟ್ಟಗಳು ಇರುತ್ತೆ, ಗಟ್ಟಗಳು ತೋರಿಸ್ಕೊಡ್ರಿ ಅಂತಂದೆ, ಬಂಡಲ್ಲೇ ಕೊಡ್ರಿ ಅಂತಂದ.
ಈಗ ಶ್ರೀಕಾಂತ್ ಚಿನ್ಕೋಡ್ ಹೆಸರು ಏನಾದ್ರು ಬಳಕೆ ಆಗಿದೆ ಸರ್?
ಯಾರು ಸಾಹೇಬರು ಹೇಳ್ಯಾರ ಅಂತ ಹೇಳ್ತಾರೆ ಅವ್ರು, ಚಂದ್ರಕಾಂತ್ ರೆಡ್ಡಿ ಅವರು.
ಯಾರು ಹೇಳಿದ್ರು? ಚಂದ್ರಕಾಂತ್ ಅವ್ರ ಹೆಸರು ಅವರೇ ಹೇಳಿದ್ರು.
ಹಾಂ, ಸಾಹೇಬರು ಹೇಳ್ಯಾರ, ನೀವು ಅವ್ರಿಗೆ ಕೊಟ್ಟು ಹೋಗ್ರಿ.
ನೀವು ದುಡ್ಡು ಕೊಡುವಾಗ ಅವ್ರಿಗೆ ಇವರಿಗೆ ಶ್ರೀಕಾಂತ್ ಅವ್ರಿಗೆ ಏನಾರ ಇನ್ಫಾರ್ಮೇಶನ್ ಕೊಟ್ಟಿರ ಮಾಹಿತಿ ಕೊಟ್ಟಿರ?
ಶ್ರೀಕಾಂತ್ ಅವ್ರಿಗೆ ನಾ ಮಾಹಿತಿ ಕೊಟ್ಟಿಲ್ಲ, ಚಂದ್ರಕಾಂತ್ ರೆಡ್ಡಿ ಅವರು ಸಂಭಾಷಣೆ ಮಾಡೋದು,
ಅವ್ರ ಶ್ರೀಕಾಂತ್ ಇವರು ಶ್ರೀಕಾಂತ್ ಜೊತೆ ಸಂಭಾಷಣೆ
ಸಂಭಾಷಣೆ ಆಗಿಲ್ಲ ನಾನು. ಚಂದ್ರಕಾಂತ್ ರೆಡ್ಡಿ ಇಷ್ಟೆಲ್ಲ ಇದು ಮಾಡೋದು ಚಂದ್ರಕಾಂತ್ ರೆಡ್ಡಿ.
ಯಾರಿಗೆ ಉಲ್ಲೇಖ ಮಾಡಿಲ್ಲ ಅವ್ರು.
ಇಲ್ಲ, ಅವ್ರ ಬಾಸ್ ಸಾಹೇಬರು ಅಂದ್ರೆ ಈಗ ಸಾಮಾನ್ಯವಾಗಿ ತೆಳಗೆ ಕೆಲಸ ಮಾಡೋ ಒಂದು ಸಾಹೇಬರು ಅಂದ್ರೆ ಅವರೇ ಇರ್ತಾರಲ್ಲ.
ಅಟ್ಲೀಸ್ಟ್ ಅದ್ರ ಗಮನಕ್ಕೆ ಅವರಿಗೆ ನೆಟ್ವರ್ಕ್ ಐತಲ್ಲ.
ಹೌದು, ಇಲ್ಲ.
ಹಾಂ.
ಅವ್ರು ಹೇಳಲ್ಲ, ಅವ್ರ ಹೆಸರು ಹೇಳಲ್ಲ, ಅವ್ರ ಹೆಸರು ಹೇಳ್ತಾರಲ್ಲ.
ಸದಸ್ಯರು ಹಿಡ್ಕೊಂಡು ಅಧ್ಯಕ್ಷರು ಸಂಬಂಧಪಟ್ಟರು ಎಲ್ಲರೂ ಪೇಮೆಂಟ್ ಕೊಡ್ತೀನಿ ಅಂತ ಹೇಳಿ.
ಸರ್, ಪೂರಾ ಅಧ್ಯಕ್ಷರ ಹೆಸರು ಉಲ್ಲೇಖ ಆಗಿದೆ ಸರ್.
ಇಲ್ಲ, ಸಾಹೇಬರು ಅಂತಂದ,
ಅವ್ರ ಹೆಸರು ಇದು ಸಾಹೇಬ್ರ ಅಂದ್ರೆ ಎಲ್ಲ ಈಗ ನಿಮ್ಮ ಕೂಡ ಸಾಹೇಬ್ರ ಐತೆ ಸರ್.
ಕಮಿಷನರ್ ಸಾಹೇಬರು.
ಆ ಕಮಿಷನರ್ ಸಾಹೇಬ್ರ ಸರ್, ಪೂರಾ ಅಧ್ಯಕ್ಷರು ಸಾಹೇಬ್ರ ಐತೆ ಸರ್.
ಹೌದು, ಇಲ್ಲ ಇಲ್ಲ, ಕಮಿಷನರ್ ಸಾಹೇಬರು ಹೇಳ್ಯಾರ, ನೀವು ಇದು ಮಾಡಿ. ರೆಕಾರ್ಡಿಂಗ್ ಇದೆ ನನ್ನ ಹತ್ತಿರ.
ಮತ್ತೆ ಈಗ ನೀವೇ ಹೇಳ್ತಿರಲ್ಲ, ಅಧ್ಯಕ್ಷರು ನೀವೇ ಅಂತ ನೀವೇ ಹೇಳ್ತಿರಲ್ಲ.
ಹಾಂ, ಅಧ್ಯಕ್ಷ ನೀವೇ ಅಂದ್ರಲ್ಲ ಇವಾಗ.